ಇಲ್ಲೊಂದು ಮಾತನ್ನು ನಾವೆಲ್ಲ ನೆನಪಿನಲ್ಲಿ ಇಡುವುದು ಒಳ್ಳೆಯದು. ಶುದ್ಧ ಹೃದಯರಿಗೆ ಇಂಥ ಅತೀಂದ್ರಿಯ ಅನುಭವಗಳು ಬರುವುದು ಸರ್ವಸಾಮಾನ್ಯ. ಅವು ಕೇವಲ ಸ್ವಸಂವೇದ್ಯವೇ ಹೊರತು ಪರಸಂವೇದ್ಯವಲ್ಲ. ಅವನ್ನು ಅಲ್ಲಗಳೆಯುವ ಅಥವಾ ನಿಕೃಷ್ಟವಾಗಿ ಕಾಣುವ ಅಧಿಕಾರ ಮಲಿನ ಚಿತ್ತರಾದ ನಮಗೆ ಸ್ವಲ್ಪವೂ ಇಲ್ಲ. ಇತ್ತ ಗಯಾಧಾಮದಿಂದ ಹೊರಟ ಕ್ಷುದಿರಾಮನು ದುರ್ಗಮವೂ ದೂರವೂ ಆದ ಆ ಮಾರ್ಗವನ್ನು ಆದಷ್ಟು ಜಾಗ್ರತೆ ನಡೆದು ಸ್ವಗ್ರಾಮ ಕಾಮಾರಪುಕೂರುವನ್ನು ಸೇರುತ್ತಾನೆ. ಅರ್ಘ್ಯ, ಪಾದ್ಯ, ಕುಶಲ ಪ್ರಶ್ನೆ, ಆಯಾಸ ಪರಿಹಾರಗಳಾದ ನಂತರ ಚಂದ್ರಾದೇವಿಯು ತನಗಾದ ಅನುಭವವನ್ನೆಲ್ಲ ಅವನಲ್ಲಿ ತೋಡಿಕೊಳ್ಳುತ್ತಾಳೆ. ಇದನ್ನು ಕೇಳಿದ ಕೂಡಲೇ ಕ್ಷುದಿರಾಮನ ಆನಂದ ಮೇರೆಯುಕ್ಕಿ ಹರಿಯುತ್ತದೆ. ಮನದಲ್ಲೇನಾದರೂ ಇನ್ನೂ ಅಲ್ಪ ಸ್ವಲ್ಪ ಸಂಶಯವಿದ್ದ ಪಕ್ಷದಲ್ಲಿ ಅದು ಈಗ ತಟ್ಟನೆ ಮಾಯವಾಗುತ್ತದೆ. ತನಗೆ ಗಯೆಯಲ್ಲಾದ ಅಪೂರ್ವ ಅದ್ಭುತ ಅನುಭವವನ್ನು ಮೆಲುಕು ಹಾಕುತ್ತಾ ತನ್ನ ಮುಗ್ಧ ಪತ್ನಿಯನ್ನು ಸಂತೈಸುತ್ತಾನೆ. ಆ ವಿಶೇಷ ಅನುಭವಗಳನ್ನು ಯಾರಿಗೂ ಸುಳಿವು ಕೊಡದೆ ರಕ್ಷಿಸಲು ಆಣತೀಯುತ್ತಾನೆ.
ಗಯೆಯ ದೇವಾಲಯದಿ ಕರುಣಿಸಿದ ದರುಶನದಿ ಪೇಳಿಹನು ಶ್ರೀಹರಿಯು ತನ್ನ ಶ್ರೀಮುಖದಿ. ಗಯೆಯ ದೇವಾಲಯದಿ ಕರುಣಿಸಿದ ದರುಶನದಿ ಪೇಳಿಹನು ಶ್ರೀಹರಿಯು ತನ್ನ ಶ್ರೀಮುಖದಿ. ಗಯೆಯ ದೇವಾಲಯದಿ ಕರುಣಿಸಿದ ದರುಶನದಿ ಪೇಳಿ ಹನು ಶ್ರೀಹರಿಯು ತನ್ನ ಶ್ರೀಮುಖದಿ. ಕೋಟಿ ಶಶಿ ಕಾಂತಿಯನು ಮೀರಿದುದು ರೂಪರಾಶಿ.
ಕೋಟಿ ಶಶಿ ಕಾಂತಿಯನು ಮೀರಿದುದು ರೂಪರಾಶಿ, ನೋಟದಲ್ಲಿ ಮಾಧುರ್ಯ ಮಾತಿನಲ್ಲಿ ಗಾಂಭೀರ್ಯ. ಕೋಟಿ ಶಶಿ ಕಾಂತಿಯನು ಮೀರಿದುದು ರೂಪರಾಶಿ, ನೋಟದಲ್ಲಿ ಮಾಧುರ್ಯ ಮಾತಿನಲ್ಲಿ ಗಾಂಭೀರ್ಯ. ಗಯೆಯ ದೇವಾಲಯದಿ ಕರುಣಿಸಿದ ದರುಶನದಿ ಏಳಿಹನು ಶ್ರೀಹರಿಯು ತನ್ನ ಶ್ರೀಮುಖದಿ. ಗಯೆಯ ದೇವಾಲಯದಿ ಕರುಣಿಸಿದ ನಿನ್ನ ತನಯನು ನಾನು ನಿನ್ನಾಲಯಕ್ಕೆ ಬಗೆನು. ನಿನ್ನ ತನಯನು ನಾನು ನಿನ್ನಾಲಯಕ್ಕೆ ಬಗೆನು, ನಿನ್ನ ಭಕುತಿಯ ಸೇವೆ ಸ್ವೀಕರಿಪೆನು. ನಿನ್ನ ತನಯನು ನಾನು ನಿನ್ನಾಲಯಕ್ಕೆ ಬಗೆನು, ನಿನ್ನ ಭಕುತಿಯ ಸೇವೆ ಸ್ವೀಕರಿಪೆನು. ಗಯೆಯ ದೇವಾಲಯದಿ ಕರುಣಿಸಿದ ದರುಶನದಿ ಶ್ರೀಹರಿಯು ತನ್ನ ಶ್ರೀಮುಖದಿ. ಬನ್ನ ಬಡುತಿಹ ಜನಕ್ಕೆ ಭವಭಯದ ಭಂಜನಕ್ಕೆ, ಬನ್ನ ಬಡುತಿಹ ಜನಕ್ಕೆ ಭವಭಯದ ಭಂಜನಕ್ಕೆ, ಉನ್ನತಿಯ ಪಥ ತೋರೆ, ಉನ್ನತಿಯ ಪಥ ತೋರೆ ಸರ್ವ ಶುಭೋದಯ.
ಹೃದಯಕ್ಕೆ ಗಯೆಯ ದೇವಾಲಯದಿ ಕರುಣಿಸಿದ ದರುಶನದಿ ಹೇಳಿ ಹನು ಶ್ರೀಹರಿಯು ತನ್ನ ಶ್ರೀಮುಖದಿ. ಕಳೆಯಿತು ಕುದಿನ ಬಂದಿತು ಸುದಿನ, ಕಳೆಯಿತು ಕುದಿನ ಬಂದಿತು ಸುದಿನ, ದೀನನಾಥ ಹರಿ ಕೊಡುವನು ದರುಶನ ದೀನನಾಥ. ಕಳೆಯಿತು ಕುದಿನ ಬಂದಿತು ಸುದಿನ, ದೀನನಾಥ ಹರಿ ಕೊಡುವನು ದರುಶನ. ಈ ಸುವಾರ್ತೆಯನ್ನು ಪೇಳದಿರಾರಿಗೂ, ಈ ಸುವಾರ್ತೆಯನ್ನು ಪೇಳದಿರಾರಿಗೂ, ರಹಸ್ಯ ರಕ್ಷಿಸು ಹಿತವದೆಲ್ಲರಿಗೂ. ಈ ಸುವಾರ್ತೆಯನ್ನು ಪೇಳದಿರಾರಿಗೂ, ರಹಸ್ಯ ರಕ್ಷಿಸು, ರಹಸ್ಯ ರಕ್ಷಿಸು, ರಹಸ್ಯ ರಕ್ಷಿಸು ಹಿತವದೆಲ್ಲರಿಗೂ.
ತನಗಾದ ಅನುಭವವು ನಿಜವೋ ಅಥವಾ ಬುದ್ಧಿಭ್ರಮಣ ಮೂಲವಾದ ಭ್ರಾಂತಿಯೋ ಎಂಬ ಸಂಶಯವಿತ್ತು ಆ ಮುಗ್ಧೆಗೆ. ಈಗ ಪಂಡಿತನೂ ತಪಸ್ವಿಯೂ ಸಹೃದಯನೂ ಆದ ಪತಿಯ ಆಶ್ವಾಸಪೂರಿತ ವಚನದಿಂದ ಆಕೆಗೆ ಹಾಯ್ ಎನಿಸಿ ತೃಪ್ತಿಯಾಗುತ್ತದೆ, ಹೃದಯ ಶಾಂತವಾಗುತ್ತದೆ. ಪರಮೇಶ್ವರನು ಇಹಲೋಕದಲ್ಲಿ ಅವತರಿಸುವ ಮುನ್ನ ಅದರ ಬಗ್ಗೆ ವಿಶೇಷವಾಗಿ ತಾನು ಮಾತಾಪಿತೃಗಳನ್ನಾಗಿ ಆರಿಸಿಕೊಂಡಿರುವ ಪುಣ್ಯವಂತರಿಗೆ ಸಾಕಷ್ಟು ಸೂಚನೆಗಳನ್ನು ಕೊಡುತ್ತಾನೆ. ಅದ್ಭುತ ಅತೀಂದ್ರಿಯ ಅನುಭವಗಳನ್ನು ದಯಪಾಲಿಸುತ್ತಾನೆ. ಇದು ಸಾಮಾನ್ಯವಾಗಿ ಎಲ್ಲ ಅವತಾರ ಪುರುಷರ ಜೀವನದಲ್ಲೂ ವ್ಯಕ್ತವಾಗಿರುವ ಸಂಗತಿ. ನಮ್ಮ ಕಥಾನಾಯಕನ ವಿಷಯದಲ್ಲೂ ಇದು ಸಲ್ಲುತ್ತದೆ. ದಿವ್ಯ ಜ್ಯೋತಿಯ ಪ್ರವೇಶದಿಂದ ತಾನು ಗರ್ಭ ಧರಿಸಿದಂತೆ ಅನುಭವವಾದ ದಿನದಿಂದ ಚಂದ್ರಮಣಿ ದೇವಿಗೆ ನಿತ್ಯವೂ ಒಂದಲ್ಲ ಒಂದು ದರ್ಶನ. ಆಕೆ ನೋಡದ ಮೂರ್ತಿ ಇಲ್ಲ, ಮಾತಾಡಿಸದ ದೇವತೆ ಇಲ್ಲ. ವಿವಿಧ ಆಕೃತಿ, ವಿವಿಧ ವರ್ಣ, ವಿವಿಧ ಆಯುಧ, ವಿವಿಧ ವಾಹನ, ಒಂದೇ ಎರಡೇ.
ಮತ್ತೊಂದು ವಿಚಿತ್ರ, ಈ ದೇವತೆಗಳು ದರ್ಶನವಿತ್ತಾಗ ಈಕೆ ಭಯ ಭಕ್ತಿಗಳಿಂದ ನಮಸ್ಕರಿಸುವ ಬದಲು ಪ್ರೀತಿ ವಿಶ್ವಾಸದಿಂದ ಮಾತಾಡಿಸುತ್ತಾಳೆ, ತಾಯೊಲಿಮೆ ತೋರಿಸುತ್ತಾಳೆ. ಅವಳಿಗೀಗ ಜಗದ ಜೀವಿಗಳೆಲ್ಲ ತನ್ನ ಪ್ರೀತಿಯ ಮಕ್ಕಳೇ ಎಂಬ ಭಾವನೆ. ಜಗದೀಶ್ವರನೇ ಬಸಿರಿನಲ್ಲಿರುವಾಗ ಜಗನ್ಮಾತೆಯ ಭಾವು ಆಕೆಯಲ್ಲಿ ಆವಿರ್ಭವಿಸಿರುವುದರಲ್ಲಿ ಏನು ಅಚ್ಚರಿ?